ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನೀವು ಏನಪ್ಪ ಇದು ಈ ರೀತಿ ತೋರಿಸ್ತಾ ಇದ್ದಾರೆ, ಏನಿದು ಅಂತ ಅಂದ್ಕೊಳ್ತಾ ಇದ್ದೀರಾ. ವೀಕ್ಷಕರೇ, ನನಗೆ ಕೆಲವು ಬಹಳ ನಮ್ಮ ವೀಕ್ಷಕರು ಕೇಳ್ತಿರ್ತಾರೆ, ಅಮ್ಮ ನೀವು ಹೇಳ್ತಾ ಇರ್ತೀರ ಅದನ್ನು ಯಾವ ದಿಕ್ಕಲ್ಲಿ ಕುತ್ಕೊಂಡು ಮಾಡಬೇಕು ಅಂತ. ಯಾಕೆ ನಾನು ಸ್ಟಾರ್ಟಿಂಗಿಂದನೂ ಹೇಳ್ತಾ ಇರ್ತೀನಿ, ಶಾಂತಿಗೆ ಈ ದಿಕ್ಕು, ಮಾರಣಕ್ಕೆ ಈ ದಿಕ್ಕು, ವಶೀಕರಣಕ್ಕೆ ಈ ದಿಕ್ಕು, ಹುಚ್ಚಾಟನಕ್ಕೆ ಈ ದಿಕ್ಕು, ಈ ರೀತಿ ನಾನು ಸುಮಾರು ಮ ಹೇಳಿದ್ದೀನಿ. ಯಾಕೆಂದರೆ ಈಗಾಗಲೇ ಒಂದು ಏನೋ ಒಂದು ತಿಂಗಳು ಎರಡು ತಿಂಗಳಾದರೆ ಏನೋ ಗೊತ್ತಿಲ್ಲ, ಮಿಸ್ ಆಗಿರುತ್ತೆ ಅಂತ ಅನ್ಕೋಬೋದು. ಆದರೆ ಸಾಕಷ್ಟು ನಾನು ಈಗಾಗಲೇ ಸುಮಾರು ಒಂದೂವರೆ ವರ್ಷ ಎರಡು ವರ್ಷದಿಂದನೂ ನಾನು ಇದನ್ನು ಹೇಳ್ತಾ ಬಂದಿರೋದ್ರಿಂದ ಪದೇ ಪದೇ ಹೇಳೋ ಅವಶ್ಯಕತೆ ಇರಲ್ಲ ಅಂತ ನಾನು ಅಂದ್ಕೊಂಡು ಅದನ್ನು ನಾನು ಹಾ ಯಾಕೆ ವೀಡಿಯೋನು ಲೆಂತ್ ಆಗುತ್ತೆ, ಮತ್ತು ಕೆಲವು ನಮ್ಮ ಎಲ್ಲ ವೀಕ್ಷಕರು ಅದು ಸಾಮಾನ್ಯ ಗೊತ್ತಿರುತ್ತೆ. ಪದೇ ಪದೇ ಹೇಳ್ತಾ ಇದ್ದರೆ ಅವ್ರಿಗೂ ಕೇಳಲಿಕ್ಕೆ ಬೇಜಾರು, ಏನಪ್ಪ ಎಷ್ಟು ಸಾರಿ ಹೇಳ್ತಾರೆ ಅನ್ಕೋ ಒಂದು, ಮತ್ತು ಸಮಯ ಕೂಡ ಇಲ್ಲಿ ಜಾಸ್ತಿ ಆಗುತ್ತೆ, ಮಾತಾಡ್ತಾ ಹೋದಷ್ಟು ಸಮಯ ಜಾಸ್ತಿ ಆಗುತ್ತೆ ಅನ್ನೋ ಉದ್ದೇಶದಿಂದ ಎಲ್ಲರಿಗೂ ಇದು ಕಲ್ತಿರೋ ಇದನ್ನು ಒಂದು ಕಲಿಬೇಕು ಅಂದ್ರೇ ಎಲ್ಲರಿಗೂ ಸಾಮಾನ್ಯ ಗೊತ್ತಿರುತ್ತೆ, ಯಾವ್ಯಾವ ದಿಕ್ಕಿಗೆ ಯಾವ್ದಾವ್ದು ಕುತ್ಕೊಂಡ್ರೆ ಏನು ಕೆಲಸ ಮಾಡಬೇಕಾಗುತ್ತೆ, ಯಾವ ಮಂತ್ರ ಓದಬೇಕು, ಯಾವ ಮಂತ್ರಕ್ಕೆ ಯಾವ ದಿಕ್ಕು ಅನ್ನೋದು. ಇದು ಯಾವುದು ಗೊತ್ತಿಲ್ಲದೆ ನಾವು ಸುಮ್ಮನೆ ಮಂತ್ರ ಹೇಳ್ಕೊಂಡ್ರೆ ಏನೂ ಕೆಲಸ ಆಗಲ್ಲ. ಯಾಕೆ ಇದರಿಂದ ಅಟ್ಲೀಸ್ಟ್ ನಿಮಗೆ ಕೊನೆ ಪಕ್ಷ ದಿಕ್ಕು ದೆಸೆ ಅನ್ನೋದು ಏನು ಬರುತ್ತೆ ಅದನ್ನು ಕಲ್ತ್ಕೋಬೇಕು. ಮತ್ತು ಯಾವ ಮಂತ್ರಕ್ಕೆ ಯಾವ ಒಂದು ಮಾಲೆಗಳು ಅನ್ನೋದಾದ್ರು ತಿಳ್ಕೊಬೇಕು. ಇದು ಏನೂ ಇಲ್ಲದೆ ಸುಮ್ಮನೆ ಪಾಪ ನೀವು ಶ್ರಮ ಪಡ್ತಾನೆ ಇರ್ತೀರ, ಅದು ಯಾಕೆಂದರೆ ಆ ವಿದ್ಯೆ ಹತ್ತಲ್ಲ. ಯಾಕೆ ಅಂತಂದರೆ ಕೆಲವರು ನನಗಿನ್ನೂ ಒಂದಷ್ಟು ಜನ ಹೇಳ್ತಾರೆ, ನಾವು ನಿಮ್ಮ ಹತ್ರ ದೀಕ್ಷೆ ತಗೋಬೇಕು ಅಂತ ಇದ್ದೀವಿ, ದೀಕ್ಷೆ ಕೊಡಿ, ಯಾವತ್ತು ದೀಕ್ಷೆ ಕೊಡ್ತೀರಾ, ಹೇಗೆ ಕೊಡ್ತೀರಾ ಅಂತ. ಇನ್ನು ಕೆಲವರು ಇನ್ನೂ ಮುಂದುವರೆದು ಕೇಳ್ತಾರೆ, ದೀಕ್ಷೆ ಯಾವಾಗ ಕೊಡ್ತೀರಾ, ಯಾವತ್ತು ಬರಬೇಕು, ಎಷ್ಟು ಹಣ ಆಗುತ್ತೆ ಅಂದರೆ ಅವರು ಮಾತಾಡೋಕ್ಕೆ ಪುರ್ಸೊತ್ತಿರೋದಿಲ್ವೋ ಅಥವಾ ಅವರಲ್ಲಿರೋ ಅಂಥ ಒಂದು ಸಂಪ್ರದಾಯ, ಒಂದು ಕ ಒಂದು ಅವ್ರು ಬಂದಿರೋ ಒಂದು ಅವರ ಬಂದಿರೋ ಒಂದು ಹಾದಿನೇ ಆ ರೀತಿ ಇರುತ್ತೋ ಗೊತ್ತಿರಲ್ಲ. ಅದನ್ನು ಕೇಳಿ ತಿಳ್ಕೊಳ್ಳೋಕ್ಕೆ ಆಗದಿರೋಷ್ಟು ಸಮಯ ಅವ್ರ ಹತ್ರ ಇಲ್ದಿದ್ದಾಗ ಅವರು ವಿದ್ಯೆನೇ ಯಾವ ರೀತಿ ಕಲೀತಾರೆ ಅದೊಂದು ನನಗೆ ಗೊತ್ತಿಲ್ಲ. ಅದು ಯಾವ ರೀತಿ ಅವರ ಒಂದು ನಡೆ ನುಡಿ ಯಾವ ರೀತಿ ಇದೆ ಅನ್ನೋದು. ಯಾಕೆಂದರೆ ಅವರು ಇಲ್ಲಿ ಇದರಲ್ಲೇ ಇಷ್ಟು ಗೊತ್ತಾದಾಗ ವಿದ್ಯೆನ ಕಲಿತು ಅದನ್ನು ಅವರು ಯಾವ ರೀತಿ ಅದನ್ನು ಪ್ರಯೋಗ ಮಾಡ್ತಾರೆ. ಗುರು ಹತ್ರನೇ ಮಾತಾಡೋಕ್ಕೆ ಒಂದು ಸಮಯ ಇಲ್ಲ, ಮಾತಾಡೋಕ್ಕಾಗ್ದಿರೋಷ್ಟು ಧೋರಣೆ ಇದ್ದಾಗ ನೀವೆಷ್ಟು ಹಣ ಕೇಳ್ತಿರೋ ಕೇಳಿ ಅನ್ನೋ ಒಂದು ಧೋರಣೆ ಈ ಅಹಂಕಾರದಗಳು ಮಾತಾಡಿದಾಗ ಯಾವ ವಿದ್ಯೆನೂ ಅವ್ರಿಗತ್ತಲ್ಲ. ಇದ್ದರೂ ಅಷ್ಟಷ್ಟು ವಿದ್ಯೆ ಕೂಡ ಅದು ನಾಶ ಆಗ್ಬಿಡುತ್ತೆ. ಯಾಕೆಂದ್ರೆ ಇಲ್ಲಿ ನಾನೇನು ಯಾವುದೇ ರೀತಿ ಅವ್ರಿಗೆ ತೊಂದರೆ ಆಗಬೇಕು ಅಂತ ಹೇಳ್ತಾ ಇಲ್ಲ. ವಿದ್ಯೆ ಅನ್ನೋದು ಅತಿ ವಿನಯವಾಗಿ ಕಲಿಬೇಕಾಗಿರುವಂಥದ್ದು. ಯಾಕೆ ಅಂದರೆ ಆಗಿನ ಕಾಲದಲ್ಲಿ ಗುರುಗಳು ವಿದ್ಯೆ ಕಲಿಸ್ಬೇಕಾದ್ರೆ ಅವ್ರನ್ನ ಅವರು ಎಷ್ಟು ಗುಲಾಮರ ರೀತಿ ಅವ್ರು ನಡ್ಸ್ಕೊಳ್ತಾ ಇದ್ರು ಅಂತ, ಯಾಕೆಂದರೆ ಆಗಿನ ಒಂದು ಇದ್ದವ್ರು ಅಂತಾರೆ ಗೊತ್ತಾಗುತ್ತೆ, ಅಥವಾ ನಿಮ್ಮ ಹಿರೀಕರನ್ನ ಇದರಲ್ಲಿ ಗೊತ್ತಿರೋವಂಥವ್ರು ಇದ್ದಾಗಲೂ ಕೂಡ ಗೊತ್ತಾಗುತ್ತೆ. ಅವರು ಮನೆ ಅವ್ರ ಮನೆಗೆ ಗುರು ಮಾತೆಗೆ ಅವರು ಸೌದೆಯಿಂದ ಹಿಡಿದು ನೀರಿಂದ ಹಿಡಿದು ಬಟ್ಟೆ ಒಗೆಯೋದ್ರಿಂದ ಎಲ್ಲ ಅವ್ರ ಮನೆ ಕೆಲಸ ಆಳಕ್ಕಿಂತ ಹೆಚ್ಚಾಗಿ ಕೆಲಸ ಮಾಡಬೇಕಾಗ್ತಿತ್ತು. ರಾತ್ರಿ ಹೊತ್ತಲ್ಲಿ ಮತ್ತೆ ಅವ್ರ ಕಾಲು ಒತ್ತೋದ್ರಿಂದ ಹಿಡಿದು ಪ್ರತಿಯೊಂದು ಕೂಡ ಆರೋಗ್ಯಕ್ಕೆ ಸಹ ಅದನ್ನು ಕೂಡ ಮಾಡಬೇಕಾಗ್ತಿತ್ತು. ಅವ್ರು ಹೇಳಿದ್ನ ಚಾಚು ಚಪ್ಪದೆ ಮಾಡಿದ್ರೇ ಆ ಗುರುಗೆ ಅಲ್ಲಿ ಒಂದು ಅವರು ಒಂದು ಶಿಷ್ಯ ಅಂತ ಒಪ್ಕೊಳ್ತಿದ್ರು. ಇಲ್ಲ ಅಂತ ಅಷ್ಟು ಪರೀಕ್ಷೆ ಮಾಡಿದ್ರು ಅವ್ರು ಇನ್ನೂ ವಿದ್ಯೆ ಕೊಡ್ತಾ ಇರಲಿಲ್ಲ. ಯಾಕೆಂದರೆ ಅವ್ರನ್ನ ಪರೀಕ್ಷೆಗೆ ಒಡ್ಡುತ್ತಿದ್ರು ಅವರು. ಇವನಲ್ಲಿ ಎಷ್ಟು ಸಹನೆ ಇದೆ, ಎಷ್ಟು ಒಂದು ಅವನ ಒಂದು ವಿದ್ಯೆ ಮೇಲೆ ಅವನಿಗೆ ಒಂದು ಆ ಒಂದು ಭಕ್ತಿ ಇದೆ. ಯಾಕೆಂದರೆ ಕೆಲವರು ನೋಡ್ತಾ ಇರ್ತೀವಲ್ವ, ಒಂದು ಬಾರಿ ಫೋನ್ ಮಾಡ್ತಾರೆ, ಅದಕ್ಕೆ ರೆಸ್ಪಾನ್ಸ್ ಮಾಡಲಿಲ್ವಾ ಅಂತಂದರೆ ಎಷ್ಟು ಹೇಳಿ ಅಮೌಂಟು ಅದಕ್ಕೆ ಅನ್ನೋ ಬಿಸಾಕ್ತೀವಿ ಅನ್ನೋ ಲೆಕ್ಕದಲ್ಲಿ ಮಾತಾಡ್ತಾರೆ. ಅಂದರೆ ನನ್ನ ಚಾನಲ್ ಹೆಸರಿಟ್ಟೇ ಮಾತಾಡೋಷ್ಟು ಬೆಳೆದಿರ್ತಾರೆ. ಇವ್ರು ಇನ್ನು ಯಾವ್ರ ಹತ್ರ ಶಿಷ್ಯರು ಅನ್ನೋದು ನನಗೂ ಗೊತ್ತಿಲ್ಲ. ನನಗೆ ಈ ರೀತಿ ಒಂದು ಅಹಂ ಇಟ್ಕೊಂಡು ಮಾತಾಡೋರ್ಗೆ ಯಾವ ವಿದ್ಯೆನೂ ಹತ್ತಲ್ಲ, ಯಾವ ಗುರುನೂ ಅವ್ರಿಗೆ ದೀಕ್ಷೆ ಕೊಡೋದಿಲ್ಲ. ಅದಕ್ಕೂ ಒಂದು ಸಮಯ, ಸಂದರ್ಭ ಮತ್ತು ಮಾತುಕತೆ, ವಿನಯ ಅಂತ ಇರುತ್ತೆ. ಈ ಹಾಂಭಾವದ ಮಾತುಗಳು ಆಡಿದಾಗ ಇರೋ ವಿದ್ಯೆನೂ ಕಳ್ಕೊಂಡು ಗುರು ಶಾಪಕ್ಕೆ ಒಳಗಾಗ್ತೀರ. ಅದು ಜೀವಮಾನ ಪೂರ್ತಿ ನಿಮಗೆ ಕಾಡ್ತಾನೆ ಇರುತ್ತೆ. ಯಾಕೆ ಅಂದರೆ ತಾಯಿ ಶಾಪ, ನಾಯಿ ಶಾಪ ಮತ್ತು ಗುರು ಶಾಪ ಅನ್ನೋದು ಇದೆಲ್ಲ ಇರುತ್ತೆ. ಇವುಗಳಿಗೆಲ್ಲ ನೀವು ಸೇರಿದಾಗ ನಿಮ್ಮಲ್ಲಿ ಯಾವ ವಿದ್ಯೆ ಇರೋದು ಅಷ್ಟೋ ಇಷ್ಟೋ ಇದ್ರೂ ಅದು ಕೂಡ ನಾಶ ಆಗ್ಬಿಡುತ್ತೆ. ಇದಕ್ಕೆಲ್ಲ ಅವಕಾಶ ಕೊಡಬೇಡಿ ಅಂತ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ನಾನು ಯಾರೇ ಮೇಲೆ ಕೋಪ ಆಗಲಿ ಯಾವುದೇ ಇಲ್ಲ, ಕೆಲವೊಂದು ಯಾವೋ ಮಾಡ್ತವೆ ನಾವು ಆ ರೀತಿ ಮಾಡಲಿಕ್ಕಾಗಲ್ಲ. ಯಾಕೆಂದರೆ ಅವ್ರು ಬ ಬಂದಿರೋ ವಾತಾವರಣ ಆ ರೀತಿ ಇರುತ್ತೆ. ಪಾಪ ಅವ್ರದ್ದು ತಪ್ಪಲ್ಲ, ಅವರು ಕಲ್ತಂಥ ಒಂದು ಪರಿಸರ ಏನಿರುತ್ತೆ ಅವರು ಆ ರೀತಿ ಪಾಪ ಅದೇ ಬೆಳವಣಿಗೆಲಿ ಬಂದಿರ್ತಾರೆ. ಅವ್ರಿಗೆ ನಯ ಆಗಲಿ ವಿನಯ ಆಗಲಿ, ಗುರುಗಳು ದೊಡ್ಡವರು ತಂದೆ ತಾಯಿ ಅಂದರೆ ಅವ್ರ ತಂದೆ ತಾಯಿ ಅವ್ರು ಅದೇ ಥರ ಮಾತಾಡ್ತಾರೆ. ಆದ್ರೆ ಇರ್ಬೋದು ಆ ರೀತಿ ಮಾಡೋದಕ್ಕೆ ಮಾತಾಡೋದಕ್ಕೇ ಬೇರೆಯವ್ರ ಹತ್ರ ಆ ರೀತಿ ಮಾತಾಡೋದು ಅವ್ರಿಗೆ ಬರುತ್ತೆ. ಯಾರು ಇದಕ್ಕೆ ಹೆಂಗೆ ಮಾತಾಡಬೇಕು ಅನ್ನೋ ಒಂದು ಒಂದು ಆ ಒಂದು ಇದು ಇಲ್ದಿದ್ಮೇಲೆ ಮಾತಾಡೋ ಒಂದು ಅಯೋಗ್ಯತೆ ಆಗಲಿ, ಅವ್ರು ಮಾತಾಡೋ ಒಂದು ನಯವಿಂದಲ್ಲಿ ಇಲ್ದಿದ್ಮೇಲೆ ಅವ್ರಿಗೆ ಆ ವಿದ್ಯೆ ಹೇಗೆ ಬರುತ್ತೆ ಅವ್ರಿಗೆ? ಅದು ಅವ್ರಿಗೆ ತಿಳ್ಕೋಬೇಕು. ನಾನು ಇನ್ನು ಸಾಕಷ್ಟು ಹೇಳಕ್ಕೆ ನನಗಿಷ್ಟ ಆಗೋದಿಲ್ಲ. ಅವ್ರಿಗೆ ಅರ್ಥ ಆಗಿರೋದ್ರಿಂದ ಅರ್ಥ ಮಾಡ್ಕೋಬೋದು. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಸಾಕಷ್ಟು ಜನ ಎಲ್ಲರಿಗೂ ಅಲ್ಲ, ಕೆಲವರು ಎಷ್ಟೋ ನನಗೆ ಸುಮಾರು ಒಂದು ವರ್ಷದಿಂದ ಪಾಪ ಹೇಳ್ತಾನೆ ಇರ್ತಾರಮ್ಮ ದೀಕ್ಷೆ ತಗೊಳ್ತೀವಿ ಅಂತ. ಆದರೆ ನನಗೂ ಸಾಕಷ್ಟು ಸಮಯಗಳಿರುತ್ತೆ ಮತ್ತು ಕೆಲವು ಸಮಯದಲ್ಲಿ ಕೊಡ್ತೆ, ಎಲ್ಲ ಸಮಯದಲ್ಲಿ ಅದನ್ನು ಕೊಡೋಕೆ ಅದು ವ್ಯಾಪಾರ ಅಲ್ಲ, ಆ ಥರ ಕೊಡೋದು ಬೇರೆ ರೀತಿ ಇರ್ಬೋದು, ನಮ್ಮ ಇದರಲ್ಲಿ ಆ ರೀತಿ ಬರಲ್ಲ. ಅದಕ್ಕೊಂದು ಸಮಯ ಸಂದರ್ಭ ಅಂತಿರುತ್ತೆ, ಆವಾಗ ಅದನ್ನು ತಗೊಳ್ಳಿ ಅಂತ ನಾವು ಹೇಳ್ತೀವಿ. ಆ ರೀತಿ ಕ ಆಯ್ತಮ್ಮ ನಾವು ಮಾಡಿ, ನೀವು ಯಾವತ್ತು ಹೇಳ್ತೀರ ಅವತ್ತು ನಾವು ಬರ್ತೀವಿ ಅನ್ನೋ ಒಂದು ವಿನಯವಾಗಿ ಮಾತಾಡೋರಿದ್ದಾರೆ. ಅದು ಬಿಟ್ಟು ಬೇರೆ ರೀತಿಲಿ ಮಾತಾಡೋರು ಇದ್ದಾರೆ. ಅಂದರೆ ಈ ರೀತಿ ಮಾತಾಡೋರು ಎಲ್ಲ ಭಾಳ ಕಮ್ಮಿನೇ. ಇವೆಲ್ಲೋ ಕೆಲವೊಂದು ಹೇಳ್ತೀವಲ್ವ, ಆ ರೀತಿ ಇರೋದು ಮಾತ್ರನೇ ಈ ರೀತಿ ಬರ್ತಾರೆ. ಅವರ ಒಂದು ಬೆಳವಣಿಗೆ ಆಗಲಿ, ಮನೆಯಲ್ಲ ವಾತಾವರಣ ಆಗಲಿ ಆ ರೀತಿ ಇರುತ್ತೆ ಅಂದ್ಕೊಂಡಿದ್ದೀನಿ ವೀಕ್ಷಕರು. ಈಗ ನಾನು ಕೆಲವೊಂದು ಯಾವ ನಮ್ಮ ಸಮಸ್ಯೆಗಳಿಗೆ, ನಮ್ಮ ಮನ್ ನಮ್ಮ ನಾನಾ ರೀತಿ ಸಮಸ್ಯೆಗಳಿರ್ತವೆ, ಸಾಕಷ್ಟು ಸಮಸ್ಯೆಗಳು, ಮಕ್ಕಳ ಸಮಸ್ಯೆ ಇರ್ಬೋದು, ಗಂಡ ಸಮಸ್ಯೆ, ಹೆಂಡತಿ ಸಮಸ್ಯೆ, ಬಂಧು ಬಾಂಧವರ ಸಮಸ್ಯೆ, ನಾವು ಚೆನ್ನಾಗಿದ್ರು ಈ ರೀತಿ ಕಾಲೆಳೆಯೋರು ಅಂತ ಸಮಸ್ಯೆಗಳು, ಸಾಕಷ್ಟು ಸುತ್ತಮುತ್ತ ಜನಗಳು ಇದರಿಂದ ಇರುತ್ತೆ. ಪ್ರತಿಯೊಂದಕ್ಕೂ ನಾವು ಮಂತ್ರ ತಂತ್ರ ಮಾಟ ಮಾಡ್ತೀವಿ, ಮಂತ್ರ ಇದಕ್ಕೆ ಇದೇ ರೀತಿ ನಾವು ಮಾಡ್ಕೊಂಡು ಹೋಗೋಕ್ಕೆ ಪ್ರತಿಯೊಂದಕ್ಕೂ ಆಗಲ್ಲ. ಕೆಲವು ಮಂತ್ರದಿಂದ ಕೂಡ ಅದನ್ನು ಪರಿಹಾರ ಮಾಡ್ಕೊಬೋದು. ಇದನ್ನು ನಾನು ಮೊದಲಿಂದ ನಾನು ನಿಮಗೆ ಹೇಳ್ತೀನಿ. ಇದು ಕೆಲವೊಂದು ಯಾವ್ಯಾವ ರೀತಿ ನೀವು ಕೂತ್ಕೋಬೇಕು, ಅದು ಸ್ಥಳ ಹೇಗಿರ್ಬೋದು, ಯಾಕೆ ನಾನು ಸಾಕಷ್ಟು ಮೊದಲು ಕೂಡ ಹೇಳಿರ್ತೀನಿ. ಈಗ ಹೊಸ್ದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇರೋರಿದ್ದರೆ, ನನ್ನ ಚಾನಲ್ ನೋಡ್ತಿರೋರಿದ್ದರೆ ಅವರು ಅದನ್ನು ಹೊಸ್ದಾಗಿ ತಿಳ್ಕೊಬೋದು. ಇದು ಒಂದು ನಿಮ್ಮ ಸಾಧನೆಗೊಂದು ಅಡಿಪಾಯ ಆಗುತ್ತೆ. ಯಾಕೆ ಅಂತಂದರೆ ಅ ಆ ಈ ಕಲೀದೇನೆ ಏಕ್ದಮ್ ನಾವು ದೊಡ್ಡ ಹುದ್ದೆಗೆ ಹೋಗ್ಲಿಕ್ಕಾಗಲ್ಲ. ಮೊದಲಿನ ಒಂದು ಅಡಿಪಾಯನೇ ಸರಿಗಿರಬೇಕು, ತದನಂತರನೇ ನೀವು ಎಲ್ಲ ಡಿಗ್ರಿಗಳು ತೊಗೊಳ್ಬೇಕಾದ್ರೆ. ಹಾಗಾಗಿ ಇದನ್ನು ಕೆಲವೊಂದು ಮಾಡೋ ಅಂಥ ಸ್ಥಳಗಳಾಗ್ಬೋದು, ಅದಕ್ಕೆ ಒಂದು ಯಾವ ರೀತಿ ಜಾಗ ಆಗ್ಬೋದು, ಯಾವ ಎಂಥ ಸ್ಥಳ ನೀವು ಆರಿಸ್ಕೋಬೇಕು, ಯಾವ್ಯಾವ ಒಂದು ಈ ಒಂದು ಸಾಧನೆಗಳಿರ್ತವೆ ಅನ್ನೋದೆಲ್ಲ ನಾವು ತಿಳ್ಕೊಳ್ಳೋಣ. ಮತ್ತು ನಾವು ಮೊದಲು ಎಲ್ಲ ಅದನ್ನು ಸ್ವಲ್ಪ ಕಷ್ಟದಲ್ಲೇ ಇದೆಲ್ಲ, ಯಾಕೆಂದರೆ ನಾವು ಭಾಳ ಇದು ಈಸಿಯಾಗಲ್ಲ. ಈಗ ದೀಕ್ಷೆ ತೊಗೊಂಡು ನಾವು ಸಾಧನೆ ಮಾಡ್ತೀವಿ, ಆ ಸಾಧನೆ ನಾವು ತಗೊಳ್ತೀವಿ ಅಂದರೆ ಭಾಳ ಕಷ್ಟ ಇದೆ. ಅದನ್ನು ಕೆಲವೊಂದು ದೇಹನ ದಂಡಿಸ್ಬೇಕಾಗುತ್ತೆ, ಆ ದೇಹ ದಂಡಿಸ್ಬೇಕು. ಅದನ್ನು ಮಾಡಿದಾಗಲೇ ಅವಾಗ ಅವ್ರಿಗೆ ಅನಿಸುತ್ತೆ, ಅಯ್ಯಪ್ಪ ಯಾರ ಕೈಲಾಗುತ್ತೆ ಈಗೆಲ್ಲ. ಯಾಕೆ ಅಂದರೆ ಮಂಚ ಮಂಚದ ಮೇಲೆ ಬೆಡ್ ಹಾಕೊಂಡು ಕೂತ್ಕೊಂಡು ಪ್ರತಿಯೊಂದು ಅಲ್ಲೇ ಎಲ್ಲ ಮಾಡ್ತೀವಿ ನಾವು, ಕೆಳಗಡೆ ಎಲ್ಲ ಕೂತ್ಕೊಳ್ಳಿಕ್ಕೆ ಆಗಲ್ಲ. ಅಂಥದ್ರಲ್ಲಿ ನೆಲದ ಮೇಲೆ ಯಾವ ಹೊದಿಕೆ ಹಾಸಿಗೆ ಏನೂ ಇಲ್ಲದೆ ಕೂತ್ಕೊಂಡು ಮಲ್ಕೊಂಡು ಅದೆಲ್ಲ ಮಾಡೋ ಅಂಥದ್ದು ಸಾಧನೆ ಅವೆಲ್ಲ. ಈಗ ಅದೆಲ್ಲ ಮಾಡಲಿಕ್ಕೆ ಕಷ್ಟ ಇದೆ. ಕೆಲವರು ಮಾಡೋರು ಇದ್ದಾರೆ, ಇಲ್ಲ ನಾನು ಹೇಳಿಲ್ಲ. ಕೆಲವರು ಹಠವಾಗಿ ನಾನು ಕಂಡಂಗೆ ನನ್ನ ಹತ್ರ ಶಿಷ್ಯರು ಅಂತ ಅನ್ನಿಸ್ಕೊಂಡವ್ರು ಕೂಡ ಸಾಧನೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ನಿಜವಾಗ್ಲೂ ಖುಷಿ ಆಗುತ್ತೆ. ಅಂಥವ್ರು ಇರ್ತಾರೆ, ಕೆಲವಂತ ಈ ಥರದವ್ರು ಇರ್ತಾರೆ. ಇದೆಲ್ಲ ನಮಗೆ ಕೆಲವೊಂದು ನೋಡಿ, ಇದು ಒಂದು ಎಷ್ಟು ಒಂದು ಸಾಧನೆಗಳು ನೀವು ಮಾಡ್ಕೋಬೇಕು ಅಂತಂದರೆ ಒಂದು ಆರು ಒಂದು ಇದು ಹೇಳ್ತೀನಿ ನಿಮಗೆ. ಒಂದು ಮೊದಲನೇದು ಬಂದು ಒಂದು ಶಾಂತಿ ಮಂತ್ರ. ಈ ಶಾಂತಿ ಮಂತ್ರ ಏನಕ್ಕೆ ಬರುತ್ತೆ ಅಂದರೆ, ಇದರಲ್ಲಿ ನಾನು ಮೊದಲನೇದು ಆರು ವರ್ಗಗಳಿರ್ತವೆ. ಮೊದಲನೇದು ಬಂದು ಶಾಂತಿ ಮಂತ್ರ. ಇದು ಬಂದು ಮನೆಗೆ ಈ ಕಾಯಿಲೆಗಳು, ವ್ಯಾಧಿ ಅಂತ ಏನು ಹೇಳ್ತೀವಿ, ಕಾಯಿಲೆ ವ್ಯಾಧಿ ಇವೆಲ್ಲ, ಮತ್ತು ಮನೆ ಶಾಂತಿ ನೆಮ್ಮದಿಗಾಗಿ ಈ ಮನೆಯಲ್ಲಿ ಗ್ರಹ ಪೀಡಿತರ ಒಂದು ಗ್ರಹಗಳಲ್ಲಿ ಶಾಂತಿ ಮಾಡಿಸುವಂಥದ್ದಕ್ಕೆ ಇದು ಒಂದು ಶಾಂತಿ ಮಂತ್ರ ಅಂತ ಹೇಳ್ತೀವಿ. ಇನ್ನೊಂದು ಎರಡನೇದು ಏನಪ್ಪ ಅಂದರೆ ವಶೀಕರಣ ಮಂತ್ರಗಳು. ಇದನ್ನು ಏನಕ್ಕೆ ಉಪಯೋಗಿಸ್ತೀವಿ? ನೋಡಿದವರೆಲ್ಲ ವಶೀಕರಣ ಮಾಡ್ಕೊಳ್ಳೋದಕ್ಕಲ್ಲ. ಇದನ್ನು ಗಂಡ ಹೆಂಡತಿ ಅಥವಾ ಪತಿ ಪತ್ನಿ ಇವರಲ್ಲಿ ಒಬ್ರನ್ನೊಬ್ರನ್ನೂ ಅವರಂತೆ ಮಾಡ್ಕೊಳ್ಳೋದಕ್ಕೆ, ಇಲ್ಲ ಕೆಲವ್ರು ದುಷ್ಟರು ಇರ್ತಾರೆ, ಅಂಥ ದುಷ್ಟರನ್ನ ಅವ್ರ ಕಾಟ ತಡ್ಕೊಳಕ್ಕಾಗಲ್ಲ, ಅವ್ರನ್ನ ನಿಮ್ಮಂತೆ ಮಾಡ್ಕೊಳ್ಳೋದಕ್ಕೆ, ಅಥವಾ ವೈರಿಗಳು ಅವರು ಕೂಡ ನಿಮ್ಮಂತೆ ಮಾಡ್ಕೊಳ್ಳೋದಕ್ಕೆ. ಮತ್ತು ಕೆಲವು ನಿಮ್ಮ ಅಧಿಕಾರಿಗಳು ಇರ್ತಾರೆ, ಅವರು ಭಾಳ ಕಿರಿಕ್ ಮಾಡ್ತಿರ್ತಾರೆ, ಅಂದರೆ ಭಾಳ ತೊಂದರೆ ಮಾಡ್ತಿರ್ತಾರೆ, ಅಂಥವ್ರನ್ನ ಒಂದು ವಶೀಕರಣ ಮಾಡ್ಕೊಳ್ಳೋದು. ಅದೇ ರೀತಿ ಈ ದೇವತೆಗಳನ್ನ ಕೆಲವರು ಆತ್ಮಗಳನ್ನ ಕೂಡ ವಶಿ ಮಾಡ್ಕೊಳ್ತಾರೆ, ಅದು ಕಾಯಂದು ಕೆಲವೊಂದು ಗೊತ್ತಿರ್ಬೋದು, ಅದು ರೀ ಕೂಡ ಮಾಡ್ಕೊಳ್ತಾರೆ. ಮತ್ತು ಕೆಲವೊಂದು ಪ್ರಾಣಿಗಳು, ಪ್ರಾಣಿಗಳು ಅಂದರೆ ಹಾ ಹಸು ಇರ್ಬೋದು, ಕೆಲವು ಹಾಲು ಕರಿಯಕ್ಕೆ ಹೋದಾಗ ಅದು ಒದೆಯುತ್ತೆ ಅಂತ, ಆವಾಗ ಅದನ್ನು ಕೂಡ ಅವರು ವಶಪಡಿಸ್ಕೊಂಡಾಗ ಅದು ಸೈಲೆಂಟಾಗಿ ನಿಂತ್ಕೊಳ್ಳುತ್ತೆ. ಮತ್ತು ನಾಯಿ, ನರಿ ಈ ಥರ ಪ್ರಾಣಿಗಳು ಈ ಥರದ್ದೆಲ್ಲ ವಶಪಡಿಸ್ಕೊಳ್ಳೋದಕ್ಕೆ ವಶೀಕರಣ ಅಂತ ಹೇಳ್ತೀವಿ. ಇನ್ನು ಮೂರನೇದಾಗಿ ಏನಪ್ಪ ಅಂದರೆ ಸ್ತಂಭನ. ಈ ಸ್ತಂಭನ ಅಂತಂದರೆ ಇದು ಯಾವ ವ್ಯಕ್ತಿ ಮೇಲಾದರೂ ಪ್ರಯೋಗ ಮಾಡ್ಬೋದು. ನಿಮ್ಮ ವಿರುದ್ಧವಾಗಿರ್ತಾರಲ್ವ ಅಂಥವ್ರ ಕೈಯಲ್ಲಿ ಕೂಡ ಕೆಲಸ ಮಾಡಿಸ್ಕೋಬೋದು. ಅದೇ ರೀತಿ ಇದನ್ನು ಅವರು ನಿಮಗೇನು ತೊಂದರೆ ಕೊಡ್ತಿರ್ತಾರಲ್ವ ಅವರಿಂದ ಕೂಡ ಈ ಒಂದು ಸ್ತಂಭನ ಕ್ರಿಯೆ ಮಾಡಿಸೋದ್ರಿಂದ ಅವ್ರ ಚಟುವಟಿಕೆಗಳೆಲ್ಲ ಸ್ಟಾಪ್ ಆಗುತ್ತೆ. ಅವರ ಬಾಯಿ ಮತ್ತು ಕೈಕಾಲು ಕೂಡ ಹಾಡ್ದಂಗೆ ನೀವು ಸ್ತಂಭನ ಮಾಡ್ಬೋದು. ಇದನ್ನು ಸ್ತಂಭನ ಅಂತ ಹೇಳ್ತಾರೆ. ಮತ್ತು ಇದು ವಿದ್ವೇಷಣ ಅಂತ ಬರುತ್ತೆ. ಈ ವಿದ್ವೇಷಣ ಅಂತಂದರೆ ಈ ಮಂತ್ರದಿಂದ ಇಬ್ಬರಲ್ಲಿ ಶತ್ರುತ್ವ ತಂದಿಕ್ಬೋದು. ಇಬ್ಬರು ಒಳ್ಳೆ ಸ್ನೇಹಿತರು ಇರ್ಬೋದು, ಅಥವಾ ಗಂಡ ಹೆಂಡತಿ ಇರ್ಬೋದು, ಅಥವಾ ನಿಮ್ಮ ಮನೆ ಯಾರು ತೊಂದರೆ ಮಾಡ್ತಾ ಇರ್ತಾರೆ, ಆವಾಗ ಅವರಿಬ್ಬರಲ್ಲಿ ತೊಂದರೆ ಯಾರು ತಂದು ಕೊಡ್ತಿದ್ದಾರೆ, ಅವ್ರು ಯಾರು ಹಾಳು ಮಾಡ್ತಿದ್ದಾರೆ, ಅವ್ರು ಅವ್ರ ಮಾತೇ ಹಾಳು ಮಾಡೋರ ಮಾತನ್ನೇ ಜಾಸ್ತಿ ಕೇಳ್ತಿರ್ತಾರೆ ಅಂದಾಗ ನಿಮಗೆ ಮತ್ತೆ ವಿಧಿ ಇರಲ್ಲ. ಆವಾಗ ಇವರಿಬ್ಬರಲ್ಲಿ ಶತ್ರುತ್ವ ತಂದಿಕ್ಕಿ ಇವ್ರನ್ನ ನಿಮ್ಮ ಮನೆಯಲ್ಲಿ ಯಾರು ಸೇರಿರ್ತಾರೋ ನಿಮ್ಮ ಮನೆಯವರು ಅವ್ರ ಜೊತೆಲಿ ಏನು ಅವ್ರನ್ನ ನಿಮ್ಮ ಒಂದು ವರ್ಷಕ್ಕೆ ತಗೋಬೋದು. ಅದೇ ರೀತಿ ಈ ಬೇರೆ ಬೇರೆ ರೀತಿಲಿ ಶ ಒಂದು ಬೇರೆ ಬೇರೆ ರೀತಿಲಿ ಕೂಡ ಇರುತ್ತೆ, ಅಂಥವ್ರನ್ನ ಕೂಡ ನೀವು ನಿಮ್ಮ ಅಭಿಪ್ರಾಯಕ್ಕೆ ತಕ್ಕನಾಗೆ ನೀವು ಒಂದು ವಿದ್ವೇಷಣ ಕ್ರಿಯೆ ಮಾಡ್ಬೋದು. ಮತ್ತು ಅದೇ ರೀತಿ ಇನ್ನೊಂದು ಏನಪ್ಪ ಅಂದರೆ ಐದನೇದು ಉಚ್ಚಾಟನ. ಈ ಉಚ್ಚಾಟನ ಅಂತಂದರೆ ಇದು ನಿಮ್ಮ ಶತ್ರುಗಳ ಮನಸ್ಸಿನ ಮೇಲೆ ಭಾಳ ಪರಿಣಾಮ ಬೀರುತ್ತೆ. ಅವರು ಈ ಸ್ಥಳ ಬಿಟ್ಟು ಮತ್ತಿನ್ನೊಂದು ಊರಿಗೋ ಅಥವಾ ದೇಶ ಬಿಟ್ಟು ಮತ್ತೊಂದು ಊರಿಗೋ ಅಥವಾ ಈ ಯುದ್ಧ ಅಥವಾ ಏನು ಇದು ಜಗಳಗಳು ಇದೆಲ್ಲ ಏನು ಮಾಡ್ತಾ ಇರ್ತಾರೆ ಅಂಥದನ್ನ ಬಿಟ್ಟು ಬೇರೆ ಊರಿಗೆ ಹೋಗೋ ಅಂಥದಕ್ಕೆ ಈ ಒಂದು ಉಚ್ಚಾಟನ ಅಂತ ಹೇಳ್ತೀವಿ. ಅವ್ರನ್ನ ಹುಚ್ಚಾಟನೆ ಮಾಡೋದು, ಈ ಊರಿಂದ ಅಥವಾ ಈ ಮನೆಯಿಂದ ಮತ್ತೊಂದಕ್ಕೆ ಮತ್ತೊಂದರಿಂದ ಹೋಗೋದಕ್ಕೆ.
ಹಲೋ.
ವೀಕ್ಷಕರೇ, ಈ ರೀತಿ ಆದಾಗ ಸ್ಥಳ ಬಿಟ್ಟು ಸ್ಥಳಕ್ಕೆ ಕಳಿಸೋದಕ್ಕೆ ಒಂದು ಉಚ್ಚಾಟನ ಅಂತ ಹೇಳ್ತೀವಿ. ಇನ್ನೊಂದು ಮಾರಣ, ಆರನೇದು ಮಾರಣ ಅಂತ. ಇದು ಮಾರಣವನ್ನು ಒಂದು ಉಂಟು ಮಾಡುವಂಥ ನಿಮ್ಮ ಶತ್ರುಗಳಾಗ್ಬೋದು, ದಾಯಾದಿಗಳಾಗ್ಬೋದು, ಈ ರೀತಿ ನಿಮಗೆ ಯಾರು ಆಗದ ಇರ್ತಾರೋ, ನಿಮಗೆ ಯಾರು ಒಂದು ನಿಮ್ಮ ಮನಸ್ಸಿಗೆ ಅಥವಾ ನಿಮಗೆ ತೊಂದರೆ ಕೊಡ್ತಿರ್ತಾರೋ, ಅವಿರತವಾಗಿ ತೊಂದರೆ ಕೊಡ್ತಾನೇ ಇರ್ತಾರೆ, ಅಂಥವ್ರಿಗಾಗಿ ಈ ಒಂದು ಗಲಾಟೆಗಳು, ಕಲಹಗಳು, ನಿಮ್ಮ ಮೇಲೆ ಸುಮ್ಮ ಸುಮ್ಮನೆ ಆರೋಪ ಮಾಡೋದು, ಕೋರ್ಟು ಕಚೇರಿ ಅಂತ ಹಲ್ಸೋದು, ಈ ರೀತಿ ಎಲ್ಲ ಒಂದು ಹಿಂಸೆ ಕೊಡ್ತಿದ್ದಾಗ ಅಂಥವ್ರನ್ನ ತಡ್ಕೊಳಕ್ಕಾಗಲ್ಲ ಅವ್ರ ಕೈಲಿ, ಅಂಥವ್ರನ್ನ ಈ ಮಾರಣ ಅಂತ ಹೇಳ್ತಾರೆ. ಕೆಲವ್ರು ನೋಡಿದ್ದೀರಾ, ಅದನ್ನು ಮಾರಣ ಅಂತಂದರೆ ಯಾರೂ ಮಾರಣ ಅಂತ ಗೊತ್ತಾಗಲ್ಲ. ಈ ಒಂದು ಗಲಾಟೆಗಳಾಗ್ಬೋದು, ಅದರಲ್ಲೇ ಒಂದು ಏನೋ ಒಂದ್ರಲ್ಲಿ ಅವರವರಾಗೆ ಮಾರಣ ಆಗುವಂಥದ್ದು, ನಿಶಬ್ದವಾಗಿ ಆಕಸ್ಮಿಕವಾಗಿ ಒಂದು ಮಾರಣ ರೀತಿ ಆಗುವಂಥದ್ದು, ಇಂಥದ್ದೆಲ್ಲ ಏನು ಮಾಡ್ತಾರೆ, ಇದು ಮಾರಣ. ಇದು ಒಂದು ಮಂತ್ರ ಸಾಧನೆ ಇವೆಲ್ಲ. ಇಂಥದನ್ನು ನೀವು ಮತ್ತೆ ಅದಕ್ಕೆ ನಾನು ಏಕೆ ವಿಡಿಯೋ ಲೆಂತ್ ಆಗುತ್ತೆ, ನಾನು ಒಂದು ಮುಂದಿನ ಒಂದು ವಿಡಿಯೋದಲ್ಲಿ ಇದು ಯಾವ್ಯಾವ ವರ್ಗಕ್ಕೆ ಸೇರುತ್ತೆ, ಯಾ ಈ ಆರು ಇದಕ್ಕೆ ಈ ಒಂದು ಹೇಳ್ದಂಥ ಒಂದು ಆರು ವರ್ಗಗಳಿಗೆ ಯಾವ ದೇವತೆ, ಯಾವ ದೇವತೆಗೆ ಯಾವ ಮಂತ್ರ, ಯಾವ ದೇವತೆ ನೀವು ಮಾಡಿಕೊಂಡ್ರೆ ನಿಮಗೆ ಅದು ಒಲಿಯುತ್ತೆ ಅನ್ನೋದನ್ನ ನಾನು ಮುಂದಿನ ಒಂದು ವಿಡಿಯೋದಲ್ಲಿ ಹೇಳ್ತೀನಿ ವೀಕ್ಷಕರೇ. ಅಲ್ಲಿವರೆಗೂ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ವೀಕ್ಷಕರೇ.